ಯಾವ ಸಂಗಪ್ರಿ?
ಆ ಮೇಲ್ಮನೆ ಸಂಘ ಅಂದ್ರೆ ಮೇಲ್ಮನೆ ಸಂಘ
ಮೇಲ್ಮನಿ ಸಂಖ್ಯೆ ನಾನಪ್ಪ.
ನೀನ ಏನು ಮರ ಒಂದು ಡೇತ್ರ ಬಾಳ್ದಾನ ಮತ್ ನೀ ಏನು ಇಷ್ಟ ಕಿರ್ಕನ ಹುಡುಗ ಅವಾಗ ಜರ ಲಾಗೋಡಿ ಹೆಚ್ಚಾಗಿತ್ತು, ಎತ್ತರ ಆಗ್ಯದ, ಈಗ ಜರ ಗಿಡ್ಡ ಆಗ್ಯದ.
ಹಾ, ಈಗ ದುಡಿದ್ ಬಾಳಾಗ ಹಂಗಾಗೋದದು.
ಹೆಂಗಾಗೈತೆ ನೋಡಪ್ಪ, ಬೈಲ್ವಾಡದಿಂದ ಒಂದು ಪತ್ರ ಬಂದೈತೆ ತಿಳ್ತಾ?
ಹಾ
ಈ ಪತ್ರ ತಗೋರಿ ಸಂಗಪ್ಪನ.
ಹಾ ಕೊಟ್ಪ. ರಾಜ್ಮಾನ್ ರಾಜಶ್ರೀ, ತಾಲೂಕ್ ಸಂಪ, ಜಿಲ್ಲಾ ಬೆಳಗಾವ್, ಮುಕ್ಕಾಂ ಬೈಲಹೊಂಗಲದಲ್ಲಿರುವ ಮೇಲ್ಮನಿ ಸಂಖ್ಯೆ ಗಂಗಾ ಪತ್ರ ಬರೆಯಲು ಕಾರಣವೇನೆಂದರೆ, ಈರ ಪಕ್ಷಿ ಬಸವಂತ ಕೂಡಿ ಕಟ್ಟಿಮನಿ ಬಾಳ್ಯಾನ್ ಮಸರತ್ತು ಮಾಡಿ ಸಾವಿರಾರು ರೂಪಾಯಿ ಕೊಟ್ಟು ಮಸರತ್ತು ಮಾಡಿರ್ತಾರೆ. ಬಾಳ್ಯಾನ್ ಹಿಡಿಬೇಕು, ಸಂಗ್ಯಾನ್ ಕಡಿಬೇಕು ಅಂತ ಮಸರತ್ತು ಮಾಡಿರ್ತಾರೆ. ಆದ ಕಾರಣ ಈ ಪತ್ರ ಮುಟ್ಟಿದ ಕೂಡಲೇ ಬೈಲಾಡು ಊರಿಗೆ ಎಂದೆಂದಿಗೂ ಬರಬಾರ್ದು. ಇಂತಿ ಇಷ್ಟೇ ನನ್ನ ನಮಸ್ಕಾರಗಳು. ಹೋ ಹೋ, ಈಗ ನೋಡ್ರಿ, ಈ ಪತ್ರ ಹೋಗಿ ನನ್ನ ಜೀವಗೆ ಸಂಗನಿಗೆ ಮುಟ್ಟಿದ ಅವು ಎಂದೆಂದಿಗೂ ಬೈಲಾಡು ಊರಿಗೆ ಬರುವುದಿಲ್ಲ. ಈ ಪತ್ರವನ್ನು ಹರಿದುಗಿದು ನಾ ಎಂದು ಪತ್ರ ಬರುತ್ತೇನೆ. ರಾಜ್ಮಾನ್ ರಾಜಶ್ರೀ, ತಾಲೂಕು ಸದ್ಗಾಂವ್, ಜಿಲ್ಲಾ ಬೆಳಗಾವ್, ಮುಕ್ಕಾಂ ಬೈಲಹೊಂಗಲದಲ್ಲಿರುವ ಸಂಗ್ಯಾ ಗಂಗಾ ಪತ್ರ ಬರೆಯಲು ಕಾರಣವೇನೆಂದರೆ, ನಾಗರ ಪಂಚಮಿ ನಾಡಿಗೆ ದೊಡ್ಡದು. ವಾರಿಗೆ ಗೆಳತಿಯರು ಕೂಡಿ ಸಡಗರದಿಂದ ಜೋಕಾಲಿ ಆಡಲು ಹೊರಟಿದ್ದೇವೆ. ಕಾರಣ ಸೀರೆ ಕುಬ್ಬಸ ತೆಗೆದುಕೊಂಡು, ಖರ್ಚಿಗೆ ಹತ್ತೆಂಟು ರೂಪಾಯಿ ತೆಗೆದುಕೊಂಡು, ನಿನ್ನ ಜೀವನಿಗೆ ಬಾಳನ್ನು ಕರೆದುಕೊಂಡು
ಇಲ್ಲೇ ಉಣ ಅಲ್ಲೇ ಉಣ್ಬೇಕು, ಇಲ್ಲೇ ಬಂದು ಕೈ ತೊಳಿಬೇಕು.
ಅಲ್ಲೇ ಉಣ್ಬೇಕು, ಇಲ್ಲೇ ಬಂದು ಕೈ ತೊಳಿಬೇಕು, ಬಾಳನ್ನು ಕರೆದುಕೊಂಡು ಇಲ್ಲಿಗೆ ಬರಬೇಕು. ಇಂತಿ ಗಂಗಾ.
ಮಾಡೋ ನಮಸ್ಕಾರಗಳು ಅಣ್ಣ.
ಲೋ ಸಂಗಣ್ಣ,
ಬಳನ ಯಾಕೆ ಹೇಳು?
ಸಂಗಣ್ಣ ಗಂಗಾ ಪತ್ರ ಬರೀತಾಳೆ, ತಗೊಂತ ನಾವು.
ಬಾಳನ ಕೊಡುವಂತ ನಾವು ಏನೋ ಬಾಳನ, ಏನೋ ಬಾಳನ.
ಹಾ,
ರಾಜ್ಮಾನ್ ರಾಜಶ್ರೀ, ತಾಲೂಕ್ ಸಂಪಗಾಂವ, ಜಿಲ್ಲಾ ಬೆಳಗಾವ, ಮುಕ್ಕಂ ಬೈಲಹೊಂಗಲದಲ್ಲಿರುವ ಮೇಲ್ಮನಿ ಸಂಖ್ಯಾ ಸಂಖ್ಯಾ ಪತ್ರ ಬರೆಯಲು ಕಾರಣ ಎಂದರೆ, ನಾಗರ ಪಂಚಮಿ ನಾಡಿಗೆ ದೊಡ್ಡದು. ನಾವೆಲ್ಲ ಕೂಡಿ ಕೂಡಿಕೊಂಡು ಜೋಕಾಲಿ ಆಡುತ್ತಾ ಕೊಬ್ಬರಿ ಕುಂಸ ತೆಗೆದುಕೊಂಡು ಖರ್ಚಿಗೆ ಹದಿನೆಂಟು ರೂಪಾಯಿನ ತೆಗೆದುಕೊಂಡು ಅಲ್ಲೇ ಊಟ ಮಾಡಬೇಕು, ಇಲ್ಲೇ ನೂರು ಕೊಡಬೇಕು ಅಂತ ಬರ್ದಂತದ ಬಳನ. ಈ ಪತ್ರ ಮಜ್ ಮಜ್ಕೂರ್ ನೋಡ್ಬೇಕಂದ್ರ ನಾವ್ ಈಗಿಂದ ಈಗಲೇ ಬೈಲಾಡಕ್ ಹೋಗ್ಬೇಕು ನೋಡಪ್ಪ.
ಏನೋ ಬಳನ ಹೇಳ್ತೀನಿ ಕೇಳುವಂತ ನಾವು.
ಏನೋ ಬಾಳನ ಹೇಳ್ತೀನಿ ಕೇಳು.
ಸಂಗಣ್ಣ ಚೆನ್ನಾಗಿ ಹೇಳು.
ನಾಡಿ ಬಾಳ ಏನೋ ಬಾಳ ಹೇಳ್ತೇನೆ ಕೇಳು.
ಏನೋ ಚೆನ್ನಾಗಿ
ನಡಿ ಬಾಳ ನಡಿ ಬಾಳ ತಯ್ಯಾರಾದೆನು ನಾನ. ಏ ಬಾಳಣ್ಣ ಹೇಳ್ತೇನೆ ಕೇಳು.
ಏನೋ ಚೆನ್ನಾಗಿ
ಗಗ್ಗ ಬಾಗಿಲ ಬರದ ಪಟಗ ಬೇತೋ ನಾಂದ. ಬಾಗಿಲ ಬಾಗಿಲ ಒಳಗ ಬಾಗಿಲ ಒಳಗ ಪಟಗ ಬಿದ್ದಿತು ನಾಂದ. ಏನೋ ಬಾಳಣ್ಣ ಹೇಳ್ತೇನೆ ಕೇಳು.
ಏನೋ ಚೆನ್ನಾಗಿ
ಕಟಗಿ ಹೊದ್ದ ಬೆಕ್ಕ ಅಡ್ಡ ಬಂದಿತು ಬಾಳ ನಾನಗ. ಬೆಕ್ಕ ಅಡ್ಡ ಬೆಕ್ಕ ಅಡ್ಡ ಬಂದಿತು ಬಾಳ ನಾನಗ. ಏನೋ ಬಾಳ ಹೇಳ್ತೇನೆ ಕೇಳು.
ಏನೋ ಚೆನ್ನಾಗಿ
ಕಟಗಿ ಹೊರಿಯ ಕಟಗಿ ಹೊರಿಯ ಅಡ್ಡ ಬಂತೋ ನಾನಗ. ಗಾಡಿ ಹೊರಿಯ ಕಟಗಿ ಹೊರಿಯ ಅಡ್ಡ ಬಂದಿತು ನಾನಗ. ಏನೋ ಬಾಳ ಹೇಳ್ತೀನಿ ಕೇಳು.
ಏನೋ ಚೆನ್ನಾಗಿ.
ಏನೋ ಬಾಳಣ್ಣ, ನಾನು ಬಾಳ ದಾಟಿ ಬರೋ ಕಾಲಕ್ಕೆ ನಾನು ಪಟಕ ಆದ್ರೂ ಬಾಗಿಲ ಬಿದ್ದಿರೋದು ಬಾಳಣ್ಣ, ನನಗಾದ್ರೂ ಬರ್ಲಿಕ್ಕೆ ಹೆದರಿಕೆ ಬರುತ್ತದೆ ನೋಡು.
ಹಾ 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 ಲೋ ಸಂಗಣ್ಣ, ನೀ ಯಾರು ಶಟಾನ್ ಮನುಷ್ಯ, ಬಗಲ ದಾಟಿ ಬರೋ ಬಾಗಿಲು ಬರೆದು ಬಿದ್ದಿರ್ಬೇಕು, ಅದೇ ತಪ್ಪು ತಿಳ್ಕೊಬೇಡ, ಹೋಗಿ ನಡೆಯುವಂತ ನಾವು.
ಹಾ ಬಾಳಣ್ಣ, ಇದು ಅಲ್ಲದ ನಾ ದಾರಿ ಒಳಗೆ ಬರೋ ಮುಂದ ಬೆಕ್ಕಾದ್ರೂ ಅಡ್ಡ ಬಂದಿರೋದು ಬಾಳಣ್ಣ, ನನಗೆ ಬರ್ಲಿಕ್ಕೆ ಹೆದರಿಕೆ ಬರುತ್ತದೆ ನೋಡು.
ಹಾ ಹಾ ಲೋ ಸಂಗಣ್ಣ, ನಾವು ಸಾಕಿರ್ಬೇಕ ನಮ್ಮ ಮನೆ ಹಾಲು ಕುಡ್ದಾಗ ನಿಮ್ಮ ಮನೆ ಬರ್ತೈತಿ, ನೀವು ಸಾಕಿರ್ಬೇಕ ನಿಮ್ಮ ಮನೆ ಹಾಲು ಕುಡ್ದಾಗ ನಮ್ಮ ಮನೆ ಬರ್ತೈತಿ, ಅದೇ ತಪ್ಪು ತಿಳ್ಕೊಬೇಡ, ಹೋಗಿ ನಡೆಯುವಂತ ನಾವು.
ಹಾ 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 ಬಾಳಣ್ಣ, ಇದು ಅಲ್ಲದ ನಾ ದಾರಿ ಒಳಗೆ ನಡ್ಕೊಂಡು ಬರುವಾಗ ಕಟ್ಟಿಗೆ ಹೊರೆಯಾದ್ರೂ ಅಡ್ಡ ಬಂದಿರೋದು ನೋಡು.
ಹಾ ಹಾ
ಬಾಳಣ್ಣ, ನನಗೆ ಬರ್ಲಿಕ್ಕೆ ಯಾಕೋ ಹೆದರಿಕೆ ಬರುತ್ತಿರೋ ನೋಡು.
ಲೋ ಸಂಗಣ್ಣ, ಬಡವ್ರು ಮಂದಿ ಕಡಿಮೆ ಮಾಡಿ ಹೊಟ್ಟೆ ತುಂಬಿಸ್ಕೋತಾರು, ಅದೇ ತಪ್ಪು ತಿಳ್ಕೊಬೇಡ, ಹೋಗಿ ನಡೆಯಂತ ನಾವು.
ಬಾಳಣ್ಣ, ಆಗಾದ್ರೆ ಹೋಗು ನಡುವಂತ ನಾವು.
ಸಂಗಣ್ಣ ಹೋಗಿ ನಡೆಯಂತ ನಾವು. ಎಲ್ಲೋ ತಂಗಿ ಗಂಗ ಮನೆಯಲ್ಲಿದ್ದೀಯೇನು?
ಯವ್ವಾ
ಗಂಗಾದೇವಿ ಚೆನ್ನಾಗಿ ಅಂತ ಕೇಳು.
ಆ ಇಲ್ಲಿ ಯಾತಕ ಬಂದರೆ ಮನೋಹಾರ ಮನೋಹಾರ ನಿಮಗ ಮುಟ್ಟಲಿಲ್ಲೇನೋ ಬರ್ದ ಪತರ ಮಜಕೂರ. ಬೈಲ್ವಾಡ ದೂರಿಗೆ ಬರ್ಬ್ಯಾಡಂತ ಬರತೀನು, ಬೈಲ್ವಾಡ ದೂರಿಗೆ ಬರ್ಬ್ಯಾಡಂತ ಬರತೀನು. ಬಾಳ್ಯಾದನು ಇದಕ ಪಿತುರ ಸಂಗ ಪಿತುರ, ನಿನ್ನ ಕಂದೋದ ಕೊಲ್ಲಸಿ ರೂಪಾಯಿ ತಿನ್ನಾಕ ಮೋಸಗಾರ. ಏನು ಸಂಗ, ನಾನು ಬರೆದ ಪತ್ರ ನಿನಗೆ ಮುಟ್ಟೈತೋ ಅಥವಾ ಇಲ್ಲೋ?
ಹಾ, ಗಂಗಾ ನೀನು ಬರೆದ ಪತ್ರವನ್ನು ಬಿಟ್ಟೋದು. ಈ ಪತ್ರದಲ್ಲಿ ಮಜ್ಕೂರ್ ಏನೈತೆ ಅಂದ್ರ,
ಸಂಗ ಹಾ
ನಾಗರಲ್ಲಿ ನಾಗರ ಪಂಚಮಿ ದೊಡ್ಡದು, ಒಂದು ಸೇರು ಕೊಬ್ಬರಿ ಒಂದು ಸೇರು ಹಿಟ್ಟನ್ನು ತೆಗೆದುಕೊಂಡು ಅಲ್ಲೇ ಊಟ ಮಾಡಬೇಕು, ಇಲ್ಲೇ ನೀರು ಕುಡಿಬೇಕು ಅಂತ ಈ ಪತ್ರದಲ್ಲಿ ಮಜ್ಕೂರಿದೆ.
ಹೌದು, ಹ್ಮ್ ಹಾ
ಗಂಗಾ ನಾನಾದ್ರೂ ಅದಕ್ಕೆ ಬಂದಿರ್ತೇನೆ ನೋಡು.
ಏನು ಸಂಗ, ನಾನು ಬರೆದ ಪತ್ರ ಅದು ಅಲ್ಲ, ಬೈವಾಡದ ಊರಿಗೆ ನಿಮಗ ಬರಬಾರ್ದು ಅಂತ ಹೇಳಿ ನಾನು ಪತ್ರವನ್ನು ಬರ್ದಿದ್ನಿ ಸಂಗ.
ಹಾ ಹಾ ಹಾ
ಆದ್ರೂ ನೀವು ಇಲ್ಲಿ ತನಕ ಬಂದಿರನ್ನಂತ ಈ ಪತ್ರದೊಳಗ ನಿಮ್ಮ ಜೀವನಗಳ ಬಳಪಣದ ಮಜಕೂರು ನಡೆದೈತ್ರಿ. ನಿಮ್ಮನ್ನ ಕರ್ಕೊಂಡು ಹೋದ ನಿಮ್ಮನ್ನ ಕೊಲ್ಲಕ್ಕ ಹಚ್ಚಿ ರೂಪಾಯಿ ಕೊಲ್ಲ ತಿಂದ್ಬೇಕಂತ ಹೇಳಿ ಮಾಡಿದಾನು. ಆದ ಕಾರಣ ಇವತ್ತು ಇಲ್ಲೇ ಬಂದಿರಿ, ಇವತ್ತೊಂದಿನ ಇಲ್ಲೇ ನಿಂತು ನಾಳೆ ಮುಂಜಾನೆ ಹೋಗು ಅಂದ್ರೆ ಸಂಗ ಇಲ್ಲೇ ಇರುವಂದ್ರಾಗ್ರಿ.
ಏನೇ ಗಂಗಾ, ನನ್ನ ಜೀವದ ಗೆಳೆಯ ನನ್ನ ಜೀವದ ಗೆಳೆಯ ಬಾಳಂಗಾದ್ರೂ ಹೇಳಿ ಬರ್ತೇನೆ, ಆತನ ಮೇಲೆ ವಿಶ್ವಾಸ ಇರೋದು.
ಹಾ ಹಾ ಹೌದು
ಗಂಗಾ ಅದೇನು ತಿಳ್ಕೊಬೇಡ, ಗಪ್ಪಿರುವಂತದ್ದು.
ಏನೋ ಬಾಳಣ್ಣ, ನಾನು ಇವತ್ತ ಒಂದು ದಿವಸ ಗಂಗಾ ನಾನು ಇರೋರಿದ್ದೇವೆ.
ಹಾ
ಬಾಳಣ್ಣ ನಾಳೆ ಹೋದ್ರಾಯ್ತು ಅನ್ಕಟಾಗ ನೀನು ಇಲ್ಲಿ ವಿಶ್ರಾಂತಿ ತಗೊಳ್ಳುವಂತ ನಾವು.
ಏನೋ ಸಂಗಣ್ಣ, ನಾನು ನೋಡು ಒಬ್ಬುಡ್ಗ, ನನಗೇನು ಹೇಳಕ್ಕಾಗಪ್ಪ, ನಿನಗಿಂತ ನಾಳೆ ಬರುವಂತ ನಾವು.
ಹಾ ಹಾ ಏನೋ ಬಾಳಣ್ಣ,
ಹಾ
ನೋ ಬಾಳಣ್ಣ, ನಾನಾದ್ರೂ ಗಂಗಾಗೆ ಬರ್ತೇನೆ, ನೀನಾದ್ರೂ ಇಲ್ಲೇ ನಿಂದ್ರು ಅಂತ ನಾವು.
ಸಂಗಣ್ಣ ಅಟ್ಟೆ ಮಾಡುವಂತ ನಾವು.
ಏನೇ ಗಂಗಾ, ನಾನಾದ್ರೂ ನಮ್ಮ ತಾಯಿಗೆ ಮಾತು ಕೊಟ್ಟು ಬಂದಿದ್ದದ.
ಹಾ ಹೌದು.
ಗಂಗಾ, ನಾನಾದ್ರೂ ಹೋಗುತ್ತೇನೆ, ಅಪ್ಪಣೆ ಕೊಡುವಂತಕ್ಕಾಗು.
ಏನು ಸಂಘ, ಹಾಗಾದ್ರೆ ನೀನು ಹೋಗ್ಲೇಬೇಕಂತ ಐತಿಲ್ಲ, ಹಾಗಾದ್ರೆ ನಿನ್ನ ಹಣೆ ಬರಹ ಇಲ್ಲಿ ತನಕ ಅಷ್ಟ ಐತೆ ಅಂತ ಕಾಣ್ತೈತೆ.
ಹಾ ಹಾ
ಇವತ್ತಿಗೆ ಎಲ್ಲ ನಿನ್ನ ತೀರ್ತು ಸಂಘ, ನೀನಾದ್ರೂ ಹೋಗುವಂತ ನಾವು.
ಗಂಗಾ, ನಾನಾದ್ರೂ ಹೋಗಿ ಬರುತ್ತೇನೆ. ಏನೋ ಬಾಳಣ್ಣ, ನನ್ನಾದ್ರೂ ನೀನು ಎಲ್ಲಿಗೆ ಕರೆದುಕೊಂಡು ಹೋಗಿ ಹೋಗಿ?
ಏನೋ ಸಂಗಣ್ಣ, ನಿನ್ನಾರು ಕೊಲ್ಲ ಕರ್ಕೊಂಡು ಹೊಂಟಿಲ್ಲ, ಸುಮ್ಮನೆ ಬರುವಂತ ನಾವು.
ಹಾ ಹಾ ಏನೋ ಬಾಳಣ್ಣ, ಹೇಳ್ತೀನಿ ಕೇಳು.
ಸಂಗಣ್ಣ ಚಂದವಾಗಿ
ಏನೋ ಬಾಳಣ್ಣ ಹೇಳ್ತೀನಿ ಕೇಳು.
ಸಂಗಣ್ಣ ಚಂದವಾಗಿ
ಬಾ ಗೆಳೆಯ ನನ್ನ ಗೊತ್ತ, ಬಾ ಗೆಳೆಯ ಏನಂತ ಎಲ್ಲಿ ಕರಕೊಂಡು ಹೊಯ್ದೋ ಆ ಏನೋ ಬಾಳಣ್ಣ ಹೇಳ್ತೀನಿ ಕೇಳು.
ಸಂಗಣ್ಣ ಚಂದವಾಗಿ
ಯಾರ್ಯಾನದೋಳು ಯಾರ್ಯಾರ ಸುಳವಿಲ್ಲೋ. ಬಾಳಣ್ಣ ಹೇಳ್ತೀನಿ ಕೇಳು.
ಸಂಗಣ್ಣ ಚಂದವಾಗಿ
ಅಡವಿ ಯಾರ್ಯಾನದೋಳು ಯಾರ್ಯಾರ ಸುಳವಿಲ್ಲೋ. ಗೆಳೆಯ ನನ್ನ ಬೆತ್ತ ಎತ್ಗೆಳೆಯ ನನಗಿಂತ ಎಲ್ಲಿ ಕರಕೊಂಡ ಒಯ್ಯೋ. ಆ ಬಾಳಣ್ಣ ಹೇಳ್ತೀನಿ ಕೇಳು.
ಸಂಗಣ್ಣ ಚಂದವಾಗಿ.
ಏನೋ ಬಾಳಣ್ಣ, ಇಂಥ ಘೋರ ಅರಣ್ಯದಲ್ಲಿ ನನ್ನನ್ನಾದ್ರೂ ಎಲ್ಲಿಗೆ ಕರ್ಕೊಂಡು ಹೋಗುಂತಿದ್ದಿ?
ಹಾ ಹಾ ಎಲ್ಲೋ ಸಂಗಣ್ಣ, ನಿನ್ನ ಕೊಲ್ಲ ಕರ್ಕೊಂಡು ಹೊಂಟಿಲ್ಲ, ಸುಮ್ಮನೆ ಬರುವಂತ ನಾವು.
ಹಾ ಹಾ ಏನೋ ಬಾಳಣ್ಣ, ನನಗಾದ್ರೂ ಬಾಯಾರಿಕೆ ಇರ್ತದೆ.
ಹಾ ಹಾ
ಬಾಳಣ್ಣ, ಇಲ್ಲೆಲ್ಲಾದ್ರೂ ಸ್ವಲ್ಪ ನೀರಿನ ತೆಗೆದುಕೊಂಡು ಬರುವಂತ ನಾವು.
ಎಲ್ಲೋ ಸಂಗಣ್ಣ, ಇಲ್ಲೇ ಮುಂದೆ ಸಣ್ಣದ ಗಡಿಗಾರ ಬಾವಿ ಇರ್ತದೆ, ಅಲ್ಲೇ ನೀರು ಕುಡಿದು ತಯಾರು ಮಾಡಿ ವಿಶ್ರಾಂತಿ ತಗೊಂಡು ಹೋಗೋದು ನಡೆಯುವಂತ ನಾವು.
ಹಾ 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 ಬಾಳಣ್ಣ ಹೋಗೋಣ ನಡೆಯುವಂತ ನಾವು.
ಎಲ್ಲೋ ಸಂಗಣ್ಣ, ಇದೇ ಗಟ್ಗಾರ ಬಾವಿ, ಇಲ್ಲೇ ನೀರು ಕೊಡ್ದು ಸ್ವಲ್ಪ ಪಲಾರ್ ಮಾಡ್ಕೊಂಡು ವಿಶ್ರಾಂತಿ ತಗೊಂಡು ಹೋಗಿ ನಡೆಯುವಂತ ನಾವು.
ಹಾ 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 ಏನೋ ಬಾಳಣ್ಣ, ನನಗೆ ಪಳಾರನ್ನು ವಿಶ್ವಾಸತ್ತವೆ.
ಹಾ ಹಾ ಹಾ
ಬಾಳಣ್ಣ ನೀನೇ ತಿನ್ನು, ನಾನಾದರೂ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳುತ್ತೇನೆ.
ಸಂಗಣ್ಣ, ಇಲ್ಲೇ ನಾವು ವಿಶ್ರಾಂತಿ ತಗೊಂಡ್ಕೊಳ್ಳಂತ.
ಆಯ್ತು ಬಾಳಣ್ಣ, ಹೋಗಿ ಬರುವಂತ ನಾವು.
ಓಹೋ, ಈಗ ನೋಡ್ರಿ, ನಾನು ವೀರ ಪರಿಸಿ ಬಸವಂತರ ಮಾತು ಕೊಟ್ಟಂತೆ ಸಂಜ್ಞಾನ ಹಿಡಿದು ಕೊಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ನಿ. ಈಗ ಸಂಜ್ಞಾನರು ನಿದ್ದೆ ಹೆಚ್ಚಿರ್ತದೆ. ನಾನು ಸೀಟೆ ಹಾಕಿ ನನ್ನ ಮನೆ ಕಡೆ ಹೋಗುತ್ತೇನೆ.
ಏನೋ ಬಾಳಣ್ಣ, ನನ್ನನ್ನು ವಂದಿಸಬೇಕೆಂದು ಈ ಕಂಟಿ ಮೇರೆಗಾದ್ರೂ ಗೊತ್ತೇವೇನು?
ಈ ಕಂಟಿ ಮರ್ಯಾದ ಕುಂತ್ರೆ ಏನು? ಇದೊಂದು ಸಲ ನನ್ನನ್ನು ಉಳಿಸಿಕೊಳ್ಳುವಂತ ನಾವು
ಇದೊಂದು ಸಲ ನಮ್ಮನ್ನು ಉಳಿಸಿಕೊಡುವಂತ ನಾವು.
ತಮ್ಮ.
ತಮ್ಮಗಳ ಬಹಳಷ್ಟು ಸೀಟಿ ಹೊರಂತಾಯ್ತು. ನಾವು ಹೋಗಿ ನಡೆಯುತ್ತ ಅವ್ರಿಗೆ. ಹೇ ಗಡನ ಬದ್ದ ತಮ್ಮ ಗೊರ್ರ ತಂಗ
ಕಡನ ಬರ್ರ
ತಮ್ಮ ಗೊರ್ರ ತಂಗ ಬರುವ ಮಾರಿ ತಪ್ಪಿಸಿಕೊಂಡ ಹೋದ ಬೀಳುವ, ಮಾರಿ ತಪ್ಪಿಸಿಕೊಂಡ ಹೋದ ಬೀಳುವ. ಬಂದಿ ಮಗನ ಕಣ್ಣ ಹೊಡೆಯುವ, ಯಾಕ ಬಂದಿ ಮಗನ ಕಣ್ಣ ಹೊಡೆಯುವ. ಮನದ ನಡುವ
ಏನೋ ಏನನ್ನ ಹೇಳ್ತೀನಿ ಕೇಳು.
ಏನ್ ಬರುತ್ತೆ ಮಗಳು?
ಈರಣ್ಣ ಕೇಳೋ ಮಾತ, ಈರಣ್ಣ ಕೇಳೋ ಮಾತ, ಯಾರಿಗೆ ಹೇಳಲು ಮಾತ. ಏನೋ ಇರಣ್ಣ, ನಿಮಗೆ ಕೈ ಮುಗಿದು ಕಾಲು ಬಿದ್ದು ಬೇಡಿಕೊಳ್ತೇನೆ. ಈ ಸಲ ನನ್ನನ್ನು ಬಿಟ್ಟು ಬಿಡುವಂತರಾಗ್ರಿ.
ಎಲ್ಲ ಸಂಘ ಈ ಹೊನ್ನೂರಲ್ಲಿ ಏರಿಯಾಗಿ ಪಕ್ಷಿ ಬಸವಂತ ಅಂದರೆ ಹುಲಿಯುತ್ತಾ ಹುಲಿಯುತ್ತಾ ಬಿಡ್ತಿತ್ತು. ಇದು ಅಲ್ಲದೆ ಸರ್ಕಾರದ ಸರ್ಕಾರ ಅಂಜಿ ಗದಗದ ನಡಗುತ್ತಿತ್ತು. ಅಂತರ ಕೊತ್ತು ನಮ್ಮಂತರ ಮೇಲೆ ಕೆಟ್ಟ ಕೆಲಸ ಮಾಡಲಿಕ್ಕೆ ತಿಳಿದಿದೆ.
ಎಲ್ಲ ತಮ್ಮಗಳು ಸಂಖ್ಯೆ ಕೊಲ್ಲ ತನಕ ಒಂದು ಧೈರ್ಯ ಇತ್ತು, ಸಂಖ್ಯೆ ಕರ್ದಿಂದ ಆ ಧೈರ್ಯವಾಯ್ತು. ಏ ತಮ್ಮಗಳು ಹೇಳ್ತೀನಿ ಕೇಳು.
ಹೇಳು.
ಹಿಂಗಾಗುವದ ಯಾಕೆ ಹಿಂಗಾಗುವದ, ಸತ್ತ ದೈವ ದೈವದ ಹಿಂಗಾಗುವದ ಯಾಕೆ ಹಿಂಗಾಗುವುದು, ಕಣ್ಣರು ಸತ್ತ ಕತ್ತಲ ಕೈವಾದ. ಧೈರ್ಯ ಬಂದಿತ್ತ ಕಡಿ ತನಕ ಧೈರ್ಯ ಬಂದಿತ್ತ, ತದನಂತರ ವಾದಿತ್ತ.
ತಮ್ಮಗರ, ಈ ಸಂಜ್ಞೆ ಕಡಿತಕ ಒಂದು ಧೈರ್ಯ ಇತ್ತು, ಖರ್ಚಿಂದ ಮತ್ತೊಂದು ಧೈರ್ಯ ಇತ್ತು. ನನಗೆ ಯಾಕೋ ಕಣ್ಣಿಗೆ ಕತ್ತಲು ಬರ್ತದೆ, ನಾನು ಸ್ವಲ್ಪ ಇಲ್ಲೇ ಕೊಂಡಿರ್ತೇನೆ. ತಮ್ಮಗರ, ನಮ್ಮ ಮನೆಗೆ ಯಾರು ಪೊಲೀಸರವರು ಬಂದು ಕೇಳಿದ್ರಿ, ನಿಮ್ಮ ಅಣ್ಣ ಎಲ್ಲಿ ಹೋಗಿದಾರೆ ಅಂತ ಕೇಳಿರಿ, ನಮ್ಮ ಅಣ್ಣ ಯಾಪ ಕೊಳವ ಇನ್ನೂ ಬಂದಿಲ್ಲ ಅಂತ ಹೇಳಿ.
ಏನೋ ಅಣ್ಣ, ಏನೋ ಅಣ್ಣ, ನಿನ್ನ ಆದಿ ಪಕ್ಕದ ಅಷ್ಟೇ ಬರ್ತೇವೆ.
ಆರತಿ ಬೆಳಗುವೆ ನಾ ಜಯ ಜಯ, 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 ಆರತಿ ಬೆಳಗುವೆ ಅಪ್ಪ ಬಸವೇಶಾಗೆ, ಆರತಿ ಬೆಳಗುವೆ ಅಪ್ಪ ಬಸವೇಶಾಗೆ, ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ತಾಯಿ ಕರೆಮ್ಮಗೆ, ಆರತಿ ಬೆಳಗುವೆ ಕೊಳವಿ ಕರೆಮ್ಮಗೆ, ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ಗೂಳಿ ಬಸವೇಶಾಗೆ, ಆರತಿ ಬೆಳಗುವೆ ಸೋಮಸಿದ್ದೇಶಾಗೆ, ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ಅಡವಿ ಸಿದ್ದೇಶಾಗೆ, ಆರತಿ ಬೆಳಗುವೆ ತಾಯಿ ರೇಣುಕಾಗೆ, ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ರಾಮಲಿಂಗೇಶಾಗೆ, ಆರತಿ ಬೆಳಗುವೆ ಅರಭಾವಿ ಹನುಮಾಗೆ, ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ.
ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ.
ಸೌಗದ ಬಾಳಯ್ಯ ಕೊಣ್ಣೂರ ಕೆಂಪಯ್ಯ,
ಔಷಧ ಬಾಲಯ್ಯ ಕೊಣ್ಣೂರ ಕೆಂಪಯ್ಯ,
ಸೌಗದ ಬಾಳಯ್ಯ ಕೊಣ್ಣೂರ ಕೆಂಪಯ್ಯ,
ಔಷಧ ಬಾಲಯ್ಯ ಕೊಣ್ಣೂರ ಕೆಂಪಯ್ಯ.
ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ,
ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ.
ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ.
ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ. ಜಯ ನಮಃ ಪಾರ್ವತಿ ಶಿವರ.